ಸತ್ಯಘಟನೆ ಆಧಾರಿತ ನೈಜ ಕತೆ. 33 ವರ್ಷದ ಸುರೇಖಾ ಉತ್ತರ ಕರ್ನಾಟಕದ ಪಟ್ಟಣವೊಂದರ ನಿವಾಸಿ. ತನ್ನ ತಂದೆ ತಾಯಿಯ ಮೂರನೇ ಪುತ್ರಿಯಾಗಿದ್ದ ಅವಳು ಬಾಲ್ಯದಲ್ಲಿಯೇ ಶಾಸ್ತ್ರೀಯ ನೃತ್ಯವನ್ನು ಕಲ್ತಿದ್ಲು. ಸಿನಿಮಾ ನೋಡುವ ಹುಚ್ಚನ್ನು ಹೈಸ್ಕೂಲ್ನಲ್ಲಿದ್ದಾಗಲೇ ಬೆಳೆಸಿಕೊಂಡು ಸಿನಿಮಾ ಹಾಡುಗಳಿಗೆ ಡ್ಯಾನ್ಸ್ ಮಾಡ್ತಾ ಇದ್ಲು. ಅವಳ ಡ್ಯಾನ್ಸ್ಗಳನ್ನು ಎಲ್ಲರೂ ಕೂಡ ಮೆಚ್ಚಿಕೊಂಡಾಗ ಅವುಗಳ ವಿಡಿಯೋ ಮಾಡಿ ಯೂಟ್ಯೂಬ್ನಲ್ಲಿ ಹರಿಬಿಟ್ಟು ಇನ್ನಷ್ಟು ಫೇಮಸ್ ಆಗಿಬಿಟ್ಲು. ಸ್ಥಳೀಯ ಕಾಲೇಜಿಗೆ BA ಪದವಿಗೆ ಸೇರಿದಾಗ ಸುರೇಖಾ ಡ್ಯಾನ್ಸಿಂಗ್ ಕ್ವೀನ್ ಎಂಬ ಅನ್ವರ್ಥನಾಮ ಗಳಿಸಿ ಕಾಲೇಜಿನ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನೃತ್ಯ ಪ್ರದರ್ಶನ ಕೊಡ್ತಾ ಇದ್ಲು. ಅವಳನ್ನು ಪರಿಚಯ ಮಾಡಿಕೊಂಡವರೆಲ್ಲರೂ ಕೂಡ ನಿನಗೆ ಸಿನಿಮಾ ನಟಿಯಾಗುವಂತಹ ರೂಪವಿದೆ, ನೀನು TV ಧಾರಾವಾಹಿಗಳಲ್ಲಿ ನಟಿಸು ಎಂದು ಅವಳನ್ನು ಪುಸಲಾಯಿಸತೊಡಗಿದರು. ಆಕೆ ಕೆಲವು ರಿಯಾಲಿಟಿ ಶೋಗಳಿಗೆ ಹೆಸರನ್ನು ನೋಂದಾಯಿಸಿದರೂ ಕೂಡ ಅದೃಷ್ಟ ಮಾತ್ರ ಅವಳಿಗೊಲಿಯಲಿಲ್ಲ. ಏನಾದರೂ ಮಾಡಿ ಸಿನಿಮಾ ನಟಿಯಾಗಿ ಫೇಮಸ್ ಆಗಬೇಕು ಅಂತ ಬಯಸಿದ ಸುರೇಖಾ ಒಂದು ದಿನ ಯಾರಿಗೂ ಹೇಳದೆ ಮನೆ ಬಿಟ್ಟು ಮುಂಬೈಗೆ ಹೋಗಿಬಿಟ್ಲು. ಅವಕಾಶಗಳನ್ನು ಹುಡುಕಿಕೊಂಡು ಮುಂಬೈನ ಸ್ಟುಡಿಯೋಗಳಿಗೆ, ನಿರ್ಮಾಪಕರ ಕಚೇರಿಗೆ ಎಡತಾಕಿದಳು. ಪಾತ್ರಗಳನ್ನು ಕೊಡುವುದಾಗಿ ಕೊಡಿಸೋದಾಗಿ ಅವಳಿಗೆ ಹೇಳಿದ ಬಹುತೇಕ ಜನರು ಅವಳನ್ನು ದೈಹಿಕವಾಗಿ ಬಳಸಿಕೊಂಡು ಕೈಬಿಟ್ರು. ಆದರೆ ಅವಳ ಬಗ್ಗೆ ಮರುಕಗೊಂಡ ಒಬ್ಬ ನಿರ್ಮಾಪಕ ಅವಳಿಗೆ ಗ್ರೂಪ್ ಡ್ಯಾನ್ಸ್ ಒಂದರಲ್ಲಿ ಸಿನಿಮಾ ಹೀರೋಯಿನ್ ಜೊತೆಗಾರ್ತಿಯಾಗಿ ನಟಿಸುವ ಪಾತ್ರ ಕೊಟ್ಟ. ಮುಂದೆ ಅಂಥ ಪಾತ್ರಗಳೇ ಅವಳಿಗೆ ಯಥೇಚ್ಛವಾಗಿ ಬರತೊಡಗಿದವು. ಸುರೇಖಾ ಇದೇ ತನ್ನ ಹಣೆ ಬರಹವೆಂದುಕೊಂಡು ನಾಯಕಿಯ ಪಾತ್ರಗಳನ್ನು ಅರಸೋದನ್ನೇ ಬಿಟ್ಟುಬಿಟ್ಲು. ಮುಂಬೈಗೆ ಬಂದಾಗಿನಿಂದ ಆಕೆಯ ಕುಟುಂಬದ ಸದಸ್ಯರೊಡನೆ ಸಂಪರ್ಕ ಕಡಿತಗೊಳಿಸಿದ್ಲು. ಅವಳ ತಂದೆ ತಾಯಿ ಕೆಲ ದಿನಗಳ ಕಾಲ ಅವಳಿಗಾಗಿ ಹುಡುಕಿ ಹುಡುಕಿ ಪೊಲೀಸರಿಗೆ ಕಂಪ್ಲೇಂಟ್ ಕೂಡ ಕೊಟ್ಟರು. ಅವಳು ಸಿಗದೇ ಇದ್ದಾಗ ಅವಳ ಬಗ್ಗೆ ಚಿಂತೆ ಮಾಡೋದನ್ನೇ ನಿಲ್ಲಿಸ್ಬಿಟ್ರು. ಸಿಕ್ಕ ಸಿಕ್ಕವರೊಡನೆ ಹಾಸಿಗೆ ಹಂಚಿಕೊಂಡಿದ್ದ ಕಾರಣ ಮುಂಬೈಗೆ ಹೋದ ಒಂದೇ ವರ್ಷದಲ್ಲಿ ಸುರೇಖಾ ಗರ್ಭವತಿಯಾಗಿಬಿಟ್ಲು. ಗರ್ಭಪಾತ ಮಾಡಿಸಿಕೊಳ್ಳಲು ಆಸ್ಪತ್ರೆಗೆ ಹೋದಾಗ ಗರ್ಭ ಧರಿಸಿ 20 ವಾರಗಳು ಮುಗಿದಿರುವ ಕಾರಣ ಗರ್ಭಪಾತ ಮಾಡಲಾಗುವುದಿಲ್ಲ ಅಂತ ಡಾಕ್ಟ್ರು ಹೇಳಿಬಿಟ್ರು. ಅನಿವಾರ್ಯವಾಗಿ ಸುರೇಖಾ ಹೆಣ್ಣು ಮಗುವನ್ನು ಹೆತ್ತಲು. ಆಗಲೂ ಆಕೆ ತನ್ನ ತಂದೆ ತಾಯಿಗೆ ತಾನು ಎಲ್ಲಿದ್ದೇನೆ ಎಂದು ತಿಳಿಸಲೇ ಇಲ್ಲ. ಆಕೆಯ ಸಹನಟಿಯರು ಅವಳಿಗೆ ಬಾಣಂತನ ಮಾಡಿ ಮಗಳನ್ನು ಸಾಕಲು ಅವಳಿಗೆ ಸಹಾಯ ಕೂಡ ಮಾಡಿದ್ರು. ಮಗಳಿಗೆ 6 ತಿಂಗಳು ತುಂಬಿದ ನಂತರ ತಂದೆ ಇಲ್ಲದ ಮಗಳನ್ನು ತಾನೊಬ್ಬಳೇ ಸಾಕುವುದು ಹೇಗೆ ಎಂದು ಯೋಚನೆ ಕೂಡ ಮಾಡ್ತಾ ಇದ್ಲು. ಮದುವೆ ಮಾಡಿಕೊಳ್ಳದಿರುವ ಬಗ್ಗೆ ಆಕೆಗೆ ಚಿಂತೆ ಮೂಡ್ತು. ಅದೇ ಸಮಯದಲ್ಲಿ ಅವಳಿಗೆ ತನ್ನಂತೆಯೇ ಸಿನಿಮಾದಲ್ಲಿ ಪಾತ್ರಗಳನ್ನು ಹುಡುಕಿಕೊಂಡು ಬಂದಿದ್ದ ರಾಕೇಶ್ ಅನ್ನುವವನ ಪರಿಚಯವಾಯಿತು.
ಕೆಲ ಸಮಯದ ನಂತರ ಅವರಿಬ್ಬರ ಮಧ್ಯೆ ದೈಹಿಕ ಸಂಬಂಧ ಕೂಡ ಬೆಳೀತು. ರಾಕೇಶ್ ತಾನು ಸುರೇಖಾಳನ್ನು ಮದುವೆಯಾಗಿ ಅವಳ ಮಗುವಿಗೆ ತಂದೆ ಸ್ಥಾನವನ್ನು ಕೊಡ್ತೀನಿ ಅಂತ ಹೇಳಿ ನಂಬಿಸ್ಬಿಟ್ಟ. ಆ ಸಂತಸ ಕೂಡ ಸುರೇಖಾ ಅವಳ ತುದಿಗೇರಿದ್ಲು. ಮೊದಲಿಗೆ ನಾವಿಬ್ಬರೂ ಸಹಜೀವನ ಮಾಡೋಣ, ಒಂದು ವರ್ಷದ ನಂತರ ಮದುವೆ ಆಗೋಣ ಅಂತ ಹೇಳಿ ರಾಕೇಶ್ ಅವಳನ್ನು ನಂಬಿಸಿದ. ಇಬ್ಬರು ಒಂದು ರೂಮಿನ ಅಪಾರ್ಟ್ಮೆಂಟ್ ಒಂದನ್ನು ಬಾಡಿಗೆಗೆ ಹಿಡಿದು ಸಹಜೀವನ ನಡೆಸತೊಡಗಿದರು. ರಾಕೇಶ್ ವಿಚಿತ್ರ ವ್ಯಕ್ತಿ. ಯಾವುದೇ ಮನೆಯಲ್ಲಿಯೂ ಒಂದು ತಿಂಗಳಿಗಿಂತ ಹೆಚ್ಚಾಗಿ ವಾಸ ಮಾಡ್ತಾ ಇರಲಿಲ್ಲ. ಸರ್ವಿಸ್ ಅಪಾರ್ಟ್ಮೆಂಟ್ಗಳು ಅಥವಾ ಸುಸಜ್ಜಿತ ಮನೆಯನ್ನೇ ಒಂದು ವಾರದಿಂದ ಒಂದು ತಿಂಗಳ ಅವಧಿಯವರೆಗೆ ಬಾಡಿಗೆ ಹಿಡಿತಾ ಇದ್ದ. ಕಾರಣ ಏನು ಅಂತ ಕೇಳಿದ್ರೆ, ಯಾವುದಾದ್ರೂ ಮನೆಯನ್ನು ದೀರ್ಘಕಾಲಕ್ಕೆ ಬಾಡಿಗೆ ಹಿಡಿದ್ರೆ ಅದರ ಅಡ್ವಾನ್ಸ್, ಕರೆಂಟ್ ಮತ್ತು ನೀರಿನ ಬಿಲ್ಲು ಇತ್ಯಾದಿ ತೊಂದರೆಗಳು ಬರ್ತಾ ಇರ್ತವೆ. ಬಾಡಿಗೆ ಹೆಚ್ಚಾದರೂ ಒಂದು ತಿಂಗಳ ಅವಧಿಗೆ ಸುಸಜ್ಜಿತ ಮನೆಯನ್ನು ಪಡೆಯೋದೇ ಒಳ್ಳೆಯದು, ಏಕೆಂದರೆ ಪೀಠೋಪಕರಣಗಳನ್ನು ಕೊಳ್ಳುವ ತಂಟೆಯೇ ಬರೋದಿಲ್ಲ ಎಂದ. ಸುರೇಖಾಗೆ ಈ ವ್ಯವಸ್ಥೆ ಇಷ್ಟವಾಗದಿದ್ದರೂ ಮದುವೆಯಾದರ ನಂತರ ರಾಕೇಶ್ನನ್ನು ಸರಿಪಡಿಸುವೆ ಎಂದು ಸುಮ್ಮನಾಗಿದ್ಲು. ಹೀಗೆಯೇ ಒಂದು ವರ್ಷ ಕಳೆಯಿತು. ರಾಕೇಶ್ ಅವಳನ್ನು ಮದುವೆಯಾಗುವ ಪ್ರಸ್ತಾಪವನ್ನೇ ಮಾಡಲಿಲ್ಲ. ಸುರೇಖಾ ಮಗಳನ್ನು UKG ಶಾಲೆಗೆ ಸೇರಿಸುವ ಸಮಯ ಬಂದಾಗ ಒಂದು ಸರಿಯಾದ ಮನೆಯನ್ನು ಬಾಡಿಗೆಗೆ ಹಿಡಿದು ಇಬ್ಬರು ಲಗ್ನವಾಗೋಣ ಎಂದು ರಾಕೇಶ್ಗೆ ಹೇಳಿದ್ಲು. ಆತ ಈ ಬಗ್ಗೆ ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಈ ಕಾರಣದಿಂದ ದಿನನಿತ್ಯ ಅವರ ಮಧ್ಯೆ ಜಗಳ ಆಗ್ತಾನೇ ಇತ್ತು. ಅದೇ ಸಮಯಕ್ಕೆ ಸುರೇಖಾಗೆ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡುತ್ತಿದ್ದ ಅಲೋಕ್ ಎನ್ನುವವನ ಪರಿಚಯವಾಯಿತು. ಕೆಲವೇ ದಿನಗಳ ಪರಿಚಯದ ನಂತರ ಅಲೋಕ್ ಸುರೇಖಾಳಿಗೆ ತಾನು ಅವಳತ್ತ ಪ್ರೀತಿಸ್ತಾ ಇರೋದಾಗಿ, ಅನುರಕ್ತನಾಗಿರೋದಾಗಿ ತಿಳಿಸಿದ. ಆ ಸಮಯದಲ್ಲಿ ಸುರೇಖಾಗೂ ರಾಕೇಶ್ ಬೇಡವಾಗಿದ್ದ. ಹೀಗಾಗಿ ಅಲೋಕ್ನನ್ನ ಮುಕ್ತವಾಗಿಯೇ ಭೇಟಿಯಾಗತೊಡಗಿದ್ಲು. ರಾಕೇಶ್ಗೆ ಈ ವಿಷಯ ತಿಳಿದಾಗ ಸುರೇಖಾಳ ಜೊತೆ ಜಗಳವಾಡಿದ. ನಾನು ಅಲೋಕ್ನನ್ನ ಮದುವೆಯಾಗುವ ತೀರ್ಮಾನ ಮಾಡಿರುವೆ, ನೀನು ನಿನ್ನ ದಾರಿ ನೋಡಿಕೋ ಅಂತ ಸುರೇಖಾ ಹೇಳಿಬಿಟ್ಲು. 2 ವಾರಗಳ ನಂತರ ರಾಕೇಶ್ ಹೊಸದೊಂದು ಅಪಾರ್ಟ್ಮೆಂಟನ್ನು ಕೇವಲ ವಾರದ ಅವಧಿಗೆ ಬಾಡಿಗೆಗೆ ಪಡೆದ. ಅಲ್ಲಿಗೆ ಹೋದ 4 ದಿನಗಳ ನಂತರ ಒಂದು ಮಧ್ಯಾಹ್ನ ರಾಕೇಶ್ ಮತ್ತು ಸುರೇಖಾ ನಡುವೆ ದೊಡ್ಡ ಜಗಳ ಆಯಿತು. ಅವರಿಬ್ಬರ ನಡುವಿನ ಕೂಗಾಟ ಎಷ್ಟು ಜೋರಿತ್ತೆಂದರೆ ಅಕ್ಕಪಕ್ಕದ ಮನೆಯವರು ಬಿಲ್ಡಿಂಗ್ನ ಮ್ಯಾನೇಜರ್ಗೆ ಕರೆ ಮಾಡಿ ದೂರನ್ನು ಕೊಟ್ಟರು. ಏನಾಗ್ತಿದೆ ಎಂದು ನೋಡಲು ಮ್ಯಾನೇಜರ್ ರಾಕೇಶ್ನ ಮನೆಗೆ ಹೋದಾಗ ಮುಂಬಾಗಿಲು ತೆರೆದಿತ್ತು. ಹಾಲ್ನಲ್ಲಿದ್ದ ಸೋಫಾದ ಮೇಲೆ ಸುರೇಖಾ ಕುಳಿತಿದ್ಲು. ಅವಳ ತೊಡೆಯ ಮೇಲೆ ರಾಕೇಶ್ ಮಲಗಿದ್ದು ಅವನ ಕುತ್ತಿಗೆಯಿಂದ ರಕ್ತ ಸುರಿತಾ ಇತ್ತು. ಗಾಬರಿಯಾದ ಮ್ಯಾನೇಜರ್ ಏನಾಯಿತೆಂದು ಕೇಳಿದಾಗ ಸುರೇಖಾ ಏನನ್ನೂ ಹೇಳಲಿಲ್ಲ. ರಾಕೇಶ್ನನ್ನ ಹತ್ತಿರದ ಆಸ್ಪತ್ರೆಗೆ ದಾಖಲಿಸಿದಾಗ ಆತ ಸತ್ತು 1 ಗಂಟೆ ಮೀರಿದೆ ಎಂದು ವೈದ್ಯರು ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟರು. ಪೊಲೀಸರು ಸುರೇಖಾಳನ್ನು ವಿಚಾರಿಸಿದರು. ಅವಳು ಮೌನಕ್ಕೆ ಶರಣಾಗಿದ್ಲು. ಕಡೆಗೆ ಅವಳ ಮಗಳನ್ನು ಕೇಳಿದಾಗ ಆ ಬಾಲಕಿ ತನ್ನ ತಾಯಿ ರಾಕೇಶ್ನಿಗೆ ಕತ್ತರಿಯಿಂದ ಇರಿದಿದ್ದಾಗಿ ತಿಳಿಸಿದ್ಲು.
ಪೊಲೀಸರು ಸ್ಥಳದ ಮಹಜರು ಮಾಡಿದಾಗ ರಕ್ತ ಸಿಕ್ತ ಕತ್ತರಿ ಸೋಫಾದ ಸಂದಿಯಲ್ಲಿ ಸಿಕ್ತು. ಇತ್ತ ಸರ್ಕಾರಿ ಆಸ್ಪತ್ರೆಯಲ್ಲಿ ರಾಕೇಶ್ನ ಶವವನ್ನು ಮರಣೋತ್ತರ ಪರೀಕ್ಷೆಗೆ ಒಳಪಡಿಸಿದಾಗ ಆತನ ಕ್ಯಾರಾಟಿಡ್ ಆರ್ಟರಿ ರಕ್ತನಾಳಕ್ಕೆ ದೊಡ್ಡ ಹಿರಿತವಾದ ಕಾರಣ ಆತ ಸತ್ತಿದ್ದಾನೆ ಎಂದು ತಿಳಿಯಿತು. ಪೊಲೀಸರು ಕೊಲೆಯ ಪ್ರಕರಣ ದಾಖಲು ಮಾಡಿ ಸುರೇಖಾಳನ್ನು ಬಂಧಿಸಿದರು. ಅವಳ ಮೊಬೈಲ್ ಫೋನನ್ನು ವಶಕ್ಕೆ ಪಡೆದು ಪರಿಶೀಲನೆ ಮಾಡಿದರು. ಅಲೋಕ್ನನ್ನು ಠಾಣೆಗೆ ಕರೆಸಿದರು. ಆತ ತಾವಿಬ್ಬರು ಮದುವೆಯಾಗಲು ತೀರ್ಮಾನಿಸಿದ್ದೀವೆಂದು ತಿಳಿಸಿ ತಮ್ಮ ಸಂಬಂಧದ ವಿರುದ್ಧ ರಾಕೇಶ್ ಪ್ರತಿದಿನ ಸುರೇಖಾಳೊಡನೆ ಜಗಳ ಮಾಡ್ತಾ ಇದ್ದ. ಆ ಕಾರಣದಿಂದ ಸುರೇಖಾ ಅವನ ಕೊಲೆ ಮಾಡಿರಬಹುದು ಎಂದ. ಕಡೆಗೆ ಸುರೇಖಾ ಬಾಯಿ ಬಿಡಲಿಲ್ಲ. ಈ ಪ್ರಕರಣದಲ್ಲಿ ಅವಳು 3.5 ವರ್ಷದ ಮಗು ಪ್ರತ್ಯಕ್ಷದರ್ಶಿಯಾಗಿದ್ಲು. ನ್ಯಾಯಾಲಯದಲ್ಲಿ ಸುರೇಖಾ ತಪ್ಪಿತಸ್ಥೆ ಎಂದು ತೀರ್ಮಾನವಾಯಿತು. ಸುರೇಖಾ ಕೋಪದ ಭರದಲ್ಲಿ ರಾಕೇಶ್ನನ್ನ ಕೊಂದಳೆ ಹೊರತು ಅವಳ ಕೃತ್ಯ ಪೂರ್ವ ನಿಯೋಜಿತವಾಗಿರಲಿಲ್ಲ ಎಂದು ತೀರ್ಮಾನಿಸಿದ ನ್ಯಾಯಾಲಯ ಅವಳಿಗೆ 7 ವರ್ಷಗಳ ಜೈಲು ಶಿಕ್ಷೆ ವಿಧಿಸಿತು. ಸದ್ಯ ಆಕೆ ತನ್ನ ಮಗಳೊಂದಿಗೆ ಜೈಲಿನಲ್ಲಿದ್ದಾಳೆ. ಚಿಕ್ಕಂದಿನಿಂದಲೂ ಖ್ಯಾತಿ ಮತ್ತು ಹಣದ ಹಿಂದೆ ಬಿದ್ದಿದ್ದ ಸುರೇಖಾ ತನ್ನ ಕುಟುಂಬದವರನ್ನು ಬದಿಗಿರಿಸಿ ಸ್ವೇಚ್ಛಾ ಜೀವನದಿಂದ ಬಾಳನ್ನೇ ಹಾಳು ಮಾಡಿಕೊಂಡ್ಳು. ಹೀಗಾಗಿಯೇ DVಜಿಯವರು ಪ್ರತ್ಯೇಕ ಸುಖವ ನೀಂ ಪ್ರತ್ಯೇಕ ಸಂಪದವ ನತ್ಯಾಶೆಯಂದರಿಸಿ ಮಿಕ್ಕೆಲ್ಲ ಜಗವ ನೊತ್ತೆಟ್ಟಿಗಿಡುವೆವ ನಡವ ನಷ್ಟವಾಗಿರುವೆ ಮರುಳೆ ಬತ್ತುವುದು ನಿನ್ನಾತ್ಮ ಮಂಕುತಿಮ್ಮ ಎಂದರು. ಅಂದರೆ ಅತಿಯಾದ ಆಸೆಯಿಂದ ಸಿರಿ ಸಂಪತ್ತು ಮತ್ತು ಸುಖವನ್ನರಸಿ ಉಳಿದದ್ದನ್ನೆಲ್ಲ ಗೌಣ್ಯ ಮಾಡಿದರೆ ನಷ್ಟವಾಗುವುದು ನಮಗೆ ಎನ್ನುವ ಕಗ್ಗ ಸುರೇಖಾಳ ಬಾಳನ್ನೇ ಬಿಂಬಿಸುತ್ತದಲ್ಲವೇ? ಮತ್ತಷ್ಟು ಕ್ರೈಮ್ ಕಥೆಗಳೊಂದಿಗೆ ಮತ್ತೆ ಬರ್ತೇನೆ.